ಇವತ್ತು ಸಭೆಯ ಉದ್ದೇಶ ಏನಪ್ಪಾ ಅಂತಂದ್ರೆ ಗ್ಯಾರಂಟಿಯ ನಡೆ ಗ್ರಾಮ ಪಂಚಾಯತಿಯ ಕಡೆ. ಇದು ಒಂದು ಸರ್ಕಾರದ ಕಾರ್ಯಕ್ರಮ, ಇದು ಸರ್ಕಾರದ ಕಾರ್ಯಕ್ರಮ, ಸರ್ಕಾರದ ಆದೇಶ, ಸಿದ್ದರಾಮಯ್ಯವರ ಆದೇಶ, ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸರ್ ಅವರ ಆದೇಶ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸರ್ ಅವರ ಆದೇಶ ಮತ್ತು ನಮ್ಮ ಈ ಸ್ಥಳೀಯ ಶಾಸಕರಂತ ಬಿ ನಾಗೇಂದ್ರನವರ ಆದೇಶ. ತಾವು ನಾವೇನು ಎರಡು ವರ್ಷ ಕೆಳಗಡೆ ನಾವೇನು ವಿಧಾನಸಭಾ ಚುನಾವಣೆಯಲ್ಲಿ ನಾವೇನು ಮಾತು ಕೊಟ್ಟು ನಾವೇನು ಐದು ಗ್ಯಾರಂಟಿಗಳನ್ನ ನಾವೇನು ಕೊಡ್ತೀವಿ ಅಂತ ನಾವೇನು ಹೇಳಿದ್ವಿ, ಅವತ್ತು ಇದೇ ಊರಲ್ಲಿ ಬಂದಿದ್ವಿ. ಇದೇ ಊರಲ್ಲಿ ನಮ್ಮ ಸತ್ಯನಾರಾಯಣ ಅಣ್ಣವರವರು ಜೊತೆಗೆ ನಮ್ಮ ಸ್ಥಳೀಯ ಶಾಸಕ ನಾಗಣ್ಣವರು, ಈ ಊರಿನ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಯುವ ಯುವಕರು ಮತ್ತು ಎಲ್ಲ ಮಹಿಳೆಯರ ಮುಂದೆ ನಾವು ಅವತ್ತು ಏನು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ವಿ. ಆ ಗ್ಯಾರಂಟಿಗಳನ್ನ ನಾವು ಅಚ್ಚುಕಟ್ಟಾಗಿ ಒಂದೊಂದಾಗಿ ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ ಮತ್ತು ಶಕ್ತಿ ಯೋಜನೆ ಐದು ಗ್ಯಾರಂಟಿಗಳನ್ನು ನಾವು ಯಶಸ್ವಿಯಾಗಿ ಕೊಟ್ಟಿದ್ವಿ. ಯಶಸ್ವಿಯಾಗಿ ನಡೀತಾ ಇವತ್ತಿನವರೆಗೆ ಇದ್ದಾವೆ. ಒಂದು ಗೃಹ ಎಲ್ಲ ಗ್ಯಾರಂಟಿಯಲ್ಲಿ ಪ್ರಮುಖವಾದ ಗ್ಯಾರಂಟಿ ಯಾವುದಪ್ಪ ಅಂದರೆ ಗೃಹಲಕ್ಷ್ಮಿ. ಅದು ಎಲ್ಲ ಐದು ಗ್ಯಾರಂಟಿ ಮಹಿಳೆಯರಿಗೆ ಮಾಡಿರೋದು ನಾವು. ಅದರಲ್ಲಿ ಗೃಹಲಕ್ಷ್ಮಿ ಜುಲೈವರೆಗೆ ಬಂದಿದೆ, ಆಗ ಆಗಸ್ಟ್ವರೆಗೆ ಬಂದಿದೆ. ಸೊ ಇನ್ನು ಎರಡು ನಿಮಗೆ ಹತ್ರ ಹತ್ರ ಮೂರು ತಿಂಗಳವರೆಗೆ, ಮೂರು ತಿಂಗಳ ದುಡ್ಡು ಬಿಟ್ಟರೆ ಅದರಿಂದ ಎಲ್ಲ ದುಡ್ಡು ಬಂದಿದೆ. ಮೂರು ತಿಂಗಳ ಅಮೌಂಟು ಇನ್ನೊಂದು ವಾರದೊಳಗೆ ಬರ್ತದೆ ನಿಮಗೆ.
ನೀವು ಗೆಲ್ಲಿಸುವ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ನಾಗೇಂದ್ರ ಅವರು ನಮ್ಮ ಮಹಿಳೆಯರು ಚೆನ್ನಾಗಿರ್ಬೇಕು, ಅವರ ಬಡತನದಿಂದ ಮೇಲೆ ಬರ್ಬೇಕು ಅಂತ ಅಷ್ಟೂ ದುಡ್ಡು ನಿಮಗೆ ಖಾತೆಗೆ ಹಾಕ್ಸಿದ್ರು. ಯಾರಾದ್ರೂ ಮಧ್ಯವರ್ತಿಗಳಿದ್ದಾರೆ ನಿಮಗೆ? ಯಾರಾದ್ರೂ ಮಧ್ಯವರ್ತಿಗಳಿದ್ದಾರೆ? ಯಾರ ಮನೆಗಾದ್ರೂ ಹೋಗಿದ್ರಾ? ಕೇವಲ ನೀವು ಮಲಗಿದಾಗ, ಮಧ್ಯರಾತ್ರಿಯಲ್ಲಿ ಮಲಗಿದಾಗ ನಿಮ್ಮ ಅಕೌಂಟ್ಗೆ ತಾನಾಗೆ ಡೆಬಿಟ್ ಆಗುತ್ತಿಲ್ಲ, ನಿಮ್ಗೆ ಸಂತೋಷ ಆಗುತ್ತಿಲ್ಲ. ಯಾರ ಮನೆಯಾದ್ರೂ ಕೇಳಿದಿರಾ? ಇದು ಎಂತ ಸರ್ಕಾರ? ಜನಗಳ ಮನೆಗಳಿಗೆ ಬಂದು ಹಣ ಕೊಡ್ತಕ್ಕಂಥ ಸರ್ಕಾರ ಯಾವ್ದದು? ಸಿದ್ದರಾಮಯ್ಯ ಸರ್ಕಾರ. ಈ ಭಾಗದ ಶಾಸಕರ ಅವರು ನೀವೇನು ಮತ ಹಾಕಿ ಕೆಲಸ ಕಳಿಸಿರಲ್ಲ, ಅದು ನಿಮ್ ಕೆಲಸ ಮಾಡ್ತಾ ಇದ್ದಾರೆ. ಅದು ಈ ಪಂಚ ಗ್ಯಾರಂಟಿ. ಅಧ್ಯಕ್ಷರು ಹೇಳಿದ್ರು, ಬೈಯರೆಲ್ಲ ಬೈಲಿ, ಆದ್ರೆ ನಿಮಗೆ ಮುಟ್ತದ ಇಲ್ಲಕ್ಕ? ಮುಟ್ತದ ಇಲ್ಲ? ಅಧ್ಯಕ್ಷರು ಹೇಳಿದ್ರು, ಮೂರು ತಿಂಗಳೊಳಗೆ ದೀಪಾವಳಿ ಮತ್ತು ವಿಜಯದಶಮಿ ಮಧ್ಯಾಗ ಗೃಹಲಕ್ಷ್ಮಿ ಬಂದೇ ಬರ್ತಾಳೆ ಮನೆಗೆ. ಅದು ಸುಳ್ಳಲ್ಲ, ನಿಜ, ಬಂದೇ ಬರ್ತಾಳೆ ಗೃಹಲಕ್ಷ್ಮಿ ಅಕೌಂಟ್. ಯಾವುದೇ ರೀತಿಯಲ್ಲಿ ಅದು ನಿಲ್ಲಲ್ಲ.
ಇದು ಸಿದ್ದರಾಮಯ್ಯ ಉದ್ದೇಶ, ಇದು ಡಿ ಕೆ ಶಿವಕುಮಾರ್ ಉದ್ದೇಶ. ಆ ಮಹಿಳೆ ಕೂಡ ತನ್ನ ಪತಿಯಾಗಿರ್ತಕ್ಕಂಥವ್ರು, ಕುಟುಂಬ ಸದಸ್ಯರು ಕೂಡ ಯಾರು ಅವರಿಗೆ ತೊಂದರೆ ಕೊಡಬಾರ್ದು. ಮಹಿಳೆ ಈ ರಾಜ್ಯದ, ಈ ದೇಶದ, ಈ ಜಿಲ್ಲೆಯ ಇಲ್ಲಿರ್ತಕ್ಕಂಥ ಮೋಕ ಗ್ರಾಮದ ಮಹಿಳೆಯರು ಸ್ವಾವಲಂಬಿ ಮಹಿಳೆ ಆಗ್ಬೇಕು, ಇಂಡಿಪೆಂಡೆಂಟ್ ಮಹಿಳೆ ಆಗ್ಬೇಕು. ಅವಳಿಗೆ ಬದುಕು ಹಕ್ಕಿದೆ, ತಾಯಿಗೆ ಬದುಕು ಹಕ್ಕಿದೆ, ತಂಗಿಗೆ ಬದುಕು ಹಕ್ಕಿದೆ. ಅದನ್ನು ಮನಸ್ಸಲ್ಲಿಟ್ಟುಕೊಂಡು ಈ ಯೋಜನೆಗಳನ್ನು ಜಾರಿಗೆ ತಂದಿರೋ ನಮ್ಮ ಭಾಗದ ಯಾರು? ಯಾವ ಶಾಸಕರು? ಶಾಸಕರ ಹೆಸರು ಹೇಳಿ, ಯಾರು? ಅದೇ ತಾನೇ ಮೊನ್ನೆ ಕೂಡ ನಿಮ್ಮೂರಿಗೆ ಬೈಕ್ ಬಂದು ಬಂದ್ವಾ ಇಲ್ಲ? ಮಕ್ಕಳು ದುಡ್ತಕ್ಕಂಥವ್ರಿಗೆ ಕೂಡ, ಆ ಹುಡುಗರು ಕಾಲೇಜ್ ಹೋಗ್ತಕ್ಕಂಥ ಹುಡುಗರಿಗೆ ಕೂಡ ಬೈಕ್ ಕಟ್ ಕಳ್ಸೋದು ಬಡವರ ಮಕ್ಕಳಿಗೆ. ಇನ್ನ ಬಡ ಬೈಕ್ಸ್ಗಳು ಇದಾವೆ. ಅದಕ್ಕಾಗಿ ನೀವು ದಯಮಾಡಿ ಈ ಯೋಜನೆಗಳ ಉದ್ದೇಶ ನಮ್ಮ ಮಹಿಳೆಯರು ಆ ಕುಟುಂಬದ ಆ ಯಜಮಾನಿಗೆ ಒಂದು ಒಂದು ತಿಂಗಳಿಗೆ ಐದರಿಂದ ಆರು ಸಾವಿರ ಆದ್ರೆ ಒಂದು ವರ್ಷಕ್ಕೆ ಎಷ್ಟಾಗುತ್ತಕ್ಕ? ಐವತ್ತರಿಂದ ಅರವತ್ತು ಸಾವಿರ ನಿಮ್ಮ ಕುಟು ಅಕೌಂಟಿಗೆ ಐವತ್ತರಿಂದ ಅರವತ್ತು ಸಾವಿರ ನಿಮಗೆ ಬರ್ತದೆ. ಯಾವ್ದಾದ್ರು ಸರ್ಕಾರ ಕೊಟ್ಟಿದ್ವನಕ? ಕೊಟ್ಟಿದ್ವಾ?
ಕೆಳಸ್ತರದಿಂದ ಮೇಲ್ಸ್ತರದವರೆಗೂ ಎಲ್ರಿಗೂ ಯೂಸ್ ಆಗುವಂತ ಯೋಜನೆಗಳನ್ನ ಸರ್ಕಾರ ಎಲ್ರಿಗೂ ನೀಡಿದೆ. ಅದ್ರಲ್ಲಿ ಮುಖ್ಯವಾಗಿ ಯುವ ನಿಧಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಹಾಗೆ ಶಕ್ತಿ ಯೋಜನೆ ಆಗಿರ್ಬೋದು, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಹೀಗೆ ಮುಖ್ಯವಾಗಿ ಇಲ್ಲಿ ನಾವು ನೋಡ್ತಾ ಇರುವ ಹಾಗೆ ಮೇನು ಒಂದು ಕುಟುಂಬಕ್ಕೆ ಏನ್ ಬೇಕು ಆಸರೆ ಅನ್ನೋದು ಅದನ್ನ ನಮ್ಮ ಸರ್ಕಾರ ಮನಗಂಡು ಅದೇ ತರನಾಗಿ ಆ ಹೆಸರಿನ ಜೊತೆಯಲ್ಲೇ ಸೇರಿಸ್ಕೊಳ್ಳೋ ಹಾಗೆ ಗೃಹಲಕ್ಷ್ಮಿ ಮತ್ತು ಗೃಹ ಜ್ಯೋತಿ ಮತ್ತೆ ಅನ್ನಭಾಗ್ಯ, ಇವು ಮೂರು ಯೋಜನೆಯಿಂದಲೇ ಗೊತ್ತಾಗುತ್ತೆ ಈ ಯೋಜನೆಗಳ ಪ್ರಾಮುಖ್ಯತೆ ಎಷ್ಟಿದೆ ಅಂತ.
ಇದು Surya news Kannada.